ನಮಸ್ತೆ ಕರುನಾಡು, PeepalTV ಗೆ ಸ್ವಾಗತ. ನಕ್ಸಲ್ ನಿಗ್ರಹದ ಹೆಸರಿನಲ್ಲಿ ಛತ್ತೀಸ್ಗಢ ರಾಜ್ಯದ ಬಿಜಾಪುರ್ ಜಿಲ್ಲೆಯಲ್ಲಿ ಮೂವತ್ತೊಂದು ನಕ್ಸಲರನ್ನ ಅಲ್ಲಿನ ಸರ್ಕಾರ ಒಡೆದುರುಳಿಸಿದೆ. ಗುಂಡಿನ ಚಕಮಕಿಯಲ್ಲಿ ಇಬ್ಬರು ಪೊಲೀಸ್ ಸಿಬ್ಬಂದಿ ಕೊನೆಯುಸಿರೆಳೆದಿದ್ದಾರೆ. ಒಟ್ಟು ತೊಂಬತ್ಮೂರು ಮನುಷ್ಯರು ಸಾವಾಗಿದೆ. ಇದೊಂದೇ ವರ್ಷದಲ್ಲಿ ಎಂಬತ್ತೊಂದು ನಕ್ಸಲರನ್ನ ಛತ್ತೀಸ್ಗಢದಲ್ಲಿ ಕೊಲ್ಲಲಾಗಿದೆ. ಅದರಲ್ಲೂ ಕಳೆದ ಭಾನುವಾರ ಹರಿಸಿದ ನೆತ್ತರಿನ ಕೋಡಿ ಬಹಳಷ್ಟು ಕ್ರೂರವಾಗಿತ್ತು ಎಂಬುದನ್ನ ಪೊಲೀಸ್ ಇಲಾಖೆಯೇ ಒಪ್ಪಿಕೊಂಡಿದೆ. ಛತ್ತೀಸ್ಗಢದ ಬಿಜೆಪಿ ಸರ್ಕಾರ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಛತ್ತೀಸ್ಗಢ ರಾಜ್ಯವನ್ನ ನಕ್ಸಲ್ ಮುಕ್ತವಾಗಿ ಮಾಡಬೇಕೆಂದು ಪಣ ತೊಟ್ಟಿದ್ದಾರೆ. ಅದರಂತೆ ನಿರಂತರವಾಗಿ ಅಲ್ಲಿನ ಮಾನವನ ಹತ್ಯೆಗಳನ್ನ ನಡೆಸ್ತಲೇ ಇದ್ದಾರೆ. ಇತ್ತೀಚೆಗೆ ನಮ್ಮ ರಾಜ್ಯದ ಸಿಎಂ ಸಿದ್ದರಾಮಯ್ಯ ಸರ್ಕಾರ ಕೂಡ ಕರ್ನಾಟಕವನ್ನ ನಕ್ಸಲ್ ಮುಕ್ತವನ್ನಾಗಿ ಮಾಡ್ತು. ಇವರು ಆಯ್ದುಕೊಂಡ ಪ್ರಜಾಸತ್ತಾತ್ಮಕ ದಾರಿ ಸರಿಯೇ ಅಥವಾ ಬಿಜೆಪಿಯಂತೆ ರಕ್ತದ ಕೋಡಿಯನ್ನ ಹರಿಸುವುದು ಸರಿಯೇ ಎಂಬುದನ್ನ ಚರ್ಚೆ ಮಾಡೋಣ. ನಾನು ನಾಗಾರ್ಜುನ್ ಹಿರೇಮೆಗಳಗೆರೆ. ನಕ್ಸಲರು ಜನಪರವಾಗಿ ಹೋರಾಟ ಮಾಡುವಂಥವ್ರು, ಆದ್ರೆ ಅವರು ಆಯ್ದುಕೊಂಡಿರುವಂತಹ ವೆಪನ್ಸ್ ಹೋರಾಟದ ಮಾದರಿ ಮಾತ್ರ ತಪ್ಪು. ಆದ್ರೆ ನಕ್ಸಲರ ಆಶಯ ಮಾತ್ರ ತಪ್ಪು ಅಲ್ವೇ ಅಲ್ಲ. ಆದ್ರಿಂದಲೇ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ನಕ್ಸಲರನ್ನ ಮನವೊಲಿಸಿ, ಅದರಲ್ಲೂ ಅವರ ಹೋರಾಟಕ್ಕೆ ಅಗೌರವ ತೋರದಂತೆ ಮನವೊಲಿಸಿ ಪ್ರಜಾಸತ್ತಾತ್ಮಕವಾದಂತಹ ದಾರಿಯಲ್ಲಿ ಕರ್ನಾಟಕದ ಕಾಡಿನಲ್ಲಿದ್ದಂತಹ ಎಂಟು ಜನ ನಕ್ಸಲರು ಮುಖ್ಯವಾಹಿನಿಗೆ ಬರುವಂತೆ ಮಾಡಿದರು. ಈ ನಕ್ಸಲರನ್ನ ಮುಖ್ಯವಾಹಿನಿಗೆ ಕರೆತರುವುದಕ್ಕಾಗಿಯೇ ಸಿದ್ದರಾಮಯ್ಯನವರು ಕರ್ನಾಟಕದ ಮೂವರು ಜೀವಪರ ಕಾಳಜಿಯ ಸಾಹಿತಿ ಚಿಂತಕರಾದಂತಹ ಕಮಿಟಿಯನ್ನ ರಚಿಸಿದರು. ಈ ಸಮಿತಿಯ ಸದಸ್ಯರಾದ ಹಿರಿಯ ಲೇಖಕ ಡಾಕ್ಟರ್ ಬಂಜಗೆರೆ ಜಯಪ್ರಕಾಶ್, ಹಿರಿಯ ಪತ್ರಕರ್ತ ಪಾರ್ವತೀಶ್ ಬಿಳಿದೆಲೆ ಹಾಗೂ ಶಿವಮೊಗ್ಗದ ನ್ಯಾಯವಾದಿ ಕೆ ಪಿ ಶ್ರೀಪಾಲ್ ರವರ ತಂಡವನ್ನ ಸಿದ್ದರಾಮಯ್ಯನವರು ರಚಿಸಿದರು. ಈ ತಂಡದ ಸದಸ್ಯರು ಮತ್ತು ನಾಗರಿಕ ವೇದಿಕೆಯ ಸದಸ್ಯರಾದ ನೂ ಶ್ರೀಧರ್, ಸಿರಿಮನಿ ನಾಗರಾಜ್ ಮುಂತಾದವರು ವರ್ಷಾನುಗಟ್ಟಲೆ ಕಾಡಿನಲ್ಲಿ ಸಂಚರಿಸಿ ನಕ್ಸಲರನ್ನ ಭೇಟಿ ಮಾಡಿ ಮನವೊಲಿಸುವ ಕೆಲಸ ಮಾಡಿದ್ದಾರೆ. ಇವರೆಲ್ಲರ ಶ್ರಮದ ಫಲವಾಗಿ ಕರ್ನಾಟಕದ ಕೋಟಿ ಹೊಂಡ ರವೀಂದ್ರನನ್ನು ಸೇರಿಸಿ ಎಂಟು ಜನ ನಕ್ಸಲರು ಮುಖ್ಯವಾಹಿನಿಗೆ ಬಂದಿದ್ದಾರೆ. Mundagaru Latha, Sundari Kutluru, Vanajakshi Balehole, Mareppa Haroli, K Vasantha, T N Jisha ಅವರನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ಗೃಹ ಕಚೇರಿಗೆ ಕರೆಸಿಕೊಳ್ಳುವ ಮೂಲಕ ಮುಖ್ಯವಾಹಿನಿಗೆ ಬರಮಾಡಿಕೊಂಡ್ರು. ಇವ್ರ ಮೇಲೆ ನೂರಾರು ಕೇಸ್ಗಳಿವೆ, ಅವುಗಳನ್ನೆಲ್ಲ ಒಂದೇ ಕೋರ್ಟ್ನಲ್ಲಿ ತಂದು ಪರಿಹಾರಕ್ಕೆ ಶ್ರಮಿಸುವುದಾಗಿ ಭರವಸೆ ನೀಡಿದ್ರು. ಜೊತೆಗೆ ಮೂರು ಲಕ್ಷ ರೂಪಾಯಿಗಳ ಪ್ಯಾಕೇಜ್ ಘೋಷಿಸಿ ಅವರ ಹೊಸ ಬದುಕಿಗೆ ಹೊಸ ಉದ್ಯಮಕ್ಕೆ ದಾರಿ ಮಾಡಿಕೊಟ್ರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ನಕ್ಸಲ್ ಮುಖಂಡರು, ನಾವು ಮುಖ್ಯವಾಹಿನಿಗೆ ಬಂದಿದ್ದೇವೆ ಅಂದ್ರೆ ಹೋರಾಟದಿಂದ ಹಿಂದೆ ಸರಿದಿದ್ದೇವೆ ಅಂತ ಅರ್ಥ ಅಲ್ಲ, ನಮ್ಮ ಬೇಡಿಕೆಗಳಿಗಾಗಿ ಸರ್ಕಾರದ ವಿರುದ್ಧವೇ ಹೋರಾಟ ಮುಂದುವರಿಯಲಿದೆ, ಆದ್ರೆ ಪ್ರಜಾಸತ್ತಾತ್ಮಕವಾಗಿ ಸಂವಿಧಾನದ ಆಶಯಗಳಿಗೆ ಬದ್ಧವಾಗಿ ಹೋರಾಟಗಳನ್ನ ಮತ್ತು ಚಳುವಳಿಗಳನ್ನ ಮುಂದುವರಿಸ್ತೇವೆ ಅಂತ ಎಲ್ಲ ನಕ್ಸಲರು ಸ್ಪಷ್ಟಪಡಿಸಿದರು. ಆದ್ರೆ ಈ ಸಿದ್ದರಾಮಯ್ಯನವರ ಈ ಶಾಂತಿಯುತ ಪ್ರಜಾಸತ್ತಾತ್ಮಕ ದಾರಿ ನಮ್ಮ ದೇಶಕ್ಕೆ ಮಾದರಿ ಆಗ್ಬೇಕಾಗಿತ್ತು.
ಇಂತಹ ದಾರಿಯನ್ನ ಧಿಕ್ಕರಿಸಿ ರಕ್ತದ ಕಾಲುವೆಯ ದಾರಿಯನ್ನ ನಮ್ಮ ದೇಶದ ಗೃಹ ಮಂತ್ರಿ ಅಮಿತ್ ಶಾ ಅವರು ಅನುಸರಿಸ್ತಾ ಇದ್ದಾರೆ. ದೇಶದ ಎಲ್ಲಾ ನಕ್ಸಲರನ್ನ ಎರಡ್ ಸಾವಿರದ ಇಪ್ಪತ್ತಾರು ಮಾರ್ಚ್ ಮೂವತ್ತೊಂದರೊಳಗೆ ಪೂರ್ಣ ನಿರ್ಮೂಲನೆ ಮಾಡುತ್ತೇವೆ. ನಕ್ಸಲ್ ಮುಕ್ತ ಭಾರತ ನಿರ್ಮಾಣದ ಗುರಿ ಸಾಧನೆಯ ದೆಸೆಯಲ್ಲಿ ಛತ್ತೀಸ್ಗಢದಲ್ಲಿ ಭದ್ರತಾ ಪಡೆಗಳು ದೊಡ್ಡ ಯಶಸ್ಸು ಸಾಧಿಸಿವೆ ಅಂತ ಹೇಳಿದ್ದಾರೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಈ ಕ್ರಮದ ಬಗ್ಗೆ ಅವರ ಹೆಮ್ಮೆಯಿಂದ ತಮ್ಮ ಬೆನ್ನನ್ನ ತಾವೇ ಚಪ್ಪರಿಸಿಕೊಂಡಿರುವುದು ವಿಪರ್ಯಾಸ. ನಕ್ಸಲರ ನಿರ್ಮೂಲನೆ ಮಾಡ್ತೇವೆ ಎಂದು ಅಮಿತ್ ಶಾ ಘೋಷಿಸಿ ಆಗಿದೆ. ಅಂದ್ರೆ ಒಂದೇ ದಿನ ನಮ್ಮದೇ ನಾಗರಿಕರ ಮೂವತ್ತೊಂದು ಜೀವಗಳನ್ನು ಅಳಿಸಿ ಹಾಕಿದ್ದಾರೆ. ಈ ಒಂದೇ ವರ್ಷದಲ್ಲಿ ಎಂಬತ್ತೊಂದು ಮನುಷ್ಯರನ್ನ ಕೊಲೆ ಮಾಡಲಾಗಿದೆ. ಮುಂದೆ ಇನ್ನು ಎಷ್ಟು ಪೊಲೀಸ್ ಸಿಬ್ಬಂದಿಗಳು ಮತ್ತು ನಕ್ಸಲರ ಹೆಣಗಳು ಬೀಳ್ತಾವೋ ಎಲ್ಲೋ ಗೊತ್ತಿಲ್ಲ. ಈ ಬಿಜೆಪಿ ಸರ್ಕಾರ ಇಟ್ಟಿರುವ ಹೆಜ್ಜೆಗಳು ನಮ್ಮ ದೇಶದ ಇತಿಹಾಸದಲ್ಲಿ ರಕ್ತದ ಕಲೆಗಳ ಇತಿಹಾಸವಾಗಿಯೇ ದಾಖಲಾಗಿದೆಯೇ ಹೊರತು ಬುದ್ಧ, ಬಸವ, ಅಂಬೇಡ್ಕರರ ಮಾನವೀಯತೆಯ ತಾಯ್ತನವನ್ನ ದಾಖಲಿಸುವುದಿಲ್ಲ. ನಕ್ಸಲೀಯರ ವಿಚಾರದಲ್ಲಿ ಕಳೆದ ಹಲವು ವರ್ಷಗಳ ಹಿಂದೆ ಮತ್ತು ಮೊನ್ನೆ ಮೊನ್ನೆ ಕರ್ನಾಟಕ ಇಟ್ಟಂತಹ ಹೆಜ್ಜೆಗಳು ಪ್ರಜಾತಂತ್ರ ವ್ಯವಸ್ಥೆಗೆ ಬಹುದೊಡ್ಡ ಮಾದರಿ ಆಗ್ಬೇಕಾಗಿತ್ತು, ಆದ್ರೆ ಆಗ್ಲಿಲ್ಲ. ವ್ಯವಸ್ಥೆಯ ಅಸಮಾನತೆ, ಕಿರುಕುಳ, ಹಿಂಸೆಯಿಂದ ಬೇಸತ್ತ ಮಂದಿ ಕಾಡು ಸೇರಿ ಬಂದೂಕು ಹಿಡಿದ್ರು. ನಮ್ಮ ಕರ್ನಾಟಕದ ಹೋರಾಟವನ್ನು ತೆಗೆದುಕೊಳ್ಳಿ. ಈ ಸರ್ಕಾರಗಳು ಹತ್ತಾರು ಯೋಜನೆಗಳ ಜಾರಿಗಾಗಿ ಕಾಡಿನ ಮಕ್ಕಳನ್ನು ಅವೈಜ್ಞಾನಿಕವಾಗಿ ಒಕ್ಕಲೆಬ್ಬಿಸುವುದನ್ನು ವಿರೋಧಿಸಿ ಹೆಚ್ಚಾಗಿ ಕರಾವಳಿ ಭಾಗದ ಬಿಸಿ ರಕ್ತದ ಯುವಕ ಯುವತಿಯರು ನಕ್ಸಲ್ ಚಳವಳಿಗೆ ಧುಮುಕಿದ್ರು. ನಕ್ಸಲರ ಹೋರಾಟದ ಉದ್ದೇಶ ಸರಿಯಿತ್ತು, ಆದ್ರೆ ಆಯ್ದುಕೊಂಡಂತಹ ದಾರಿ ಮಾತ್ರ ಸರಿ ಇರಲಿಲ್ಲ. ಪ್ರಜಾತಾಂತ್ರಿಯ ಆಗಿರ್ಲಿಲ್ಲ. ಹಿಂಸೆಯ ದಾರಿ ಹಿಂಸೆಯಿಂದಲೇ ಮುಕ್ತವಾಗುತ್ತದೆ ಎಂಬ ಅರಿವನ್ನ ಈ ಯುವ ನಕ್ಸಲರಿಗೆ ಮೂಡಿಸಬೇಕಾಗಿತ್ತು. ಸರ್ಕಾರಗಳು ಆ ಕೆಲಸವನ್ನ ಮಾಡದೆ ಪ್ರಾಣಿಗಳಂತೆ ಇಸುಕೆ ಹಾಕುವ ದಾರಿಯನ್ನು ಆಯ್ದುಕೊಂಡಿದ್ದು ಸರಿಯೇ ಎಂಬುದನ್ನು ನಾವು ಪ್ರಶ್ನಿಸಬೇಕಾಗಿದೆ. ನಕ್ಸಲೀಯ ಹೋರಾಟವನ್ನ ಸರ್ಕಾರಗಳು ಕೇವಲ ಹಿಂಸಾತ್ಮಕ ಹೋರಾಟ ಎಂದು ಬಗೆಯದೆ ಸಾಮಾಜಿಕ ಆರ್ಥಿಕ ಅಸಮಾನತೆ ಸಮಸ್ಯೆ ಎಂಬ ಕಣ್ಣೋಟದಲ್ಲಿ ನೋಡಬೇಕಾಗಿತ್ತು. ಈ ಹೃದಯವಂತಿಕೆಯನ್ನ ನಮ್ಮ ರಾಜ್ಯದ ಸಿದ್ದರಾಮಯ್ಯ ಸರ್ಕಾರ ಅನುಸರಿಸಿತು. ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನವರು ಮೊದಲ ಸಲ ಮುಖ್ಯಮಂತ್ರಿ ಆದಾಗ ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತೆ ಸಿಎಂ ಆದಾಗ ಕೈಗೊಂಡಂತಹ ಅತ್ಯಂತರ ಮಹತ್ವದ ನಿರ್ಧಾರಗಳಲ್ಲಿ ನಕ್ಸಲರ ಮುಖ್ಯವಾಹಿನಿಗೆ ತರುವ ಯೋಜನೆಯು ಕೂಡ ಒಂದು. ಎಚ್ ಎಸ್ ದೊರೆಸ್ವಾಮಿ ಅಂತ ಹಿರಿಯ ಮಧ್ಯಸ್ಥಿಕೆಯಿಂದಾಗಿ ಸಿದ್ದರಾಮಯ್ಯನವರು ನಕ್ಸಲರನ್ನ ಮುಖ್ಯವಾಹಿನಿಗೆ ಬರಮಾಡಿಕೊಳ್ಳುವ ಮಾನವೀಯತೆಯನ್ನ ಮೆರೆದರು. ಎರಡ್ ಸಾವಿರದ ಹದಿನೈದರಲ್ಲಿ ಆರು ಮಂದಿ ನಕ್ಸಲರು, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎಂಟು ಮಂದಿ ನಕ್ಸಲರು ಕಾಡು ತೊರೆದು ಹೊರ ಬಂದಿದ್ದಾರೆ. ಕಾಡಿನಲ್ಲಿರುವ ಎಲ್ಲಾ ನಕ್ಸಲರು ಈಗ ಮುಖ್ಯವಾಹಿನಿಗೆ ಬಂದಿದ್ದಾರೆ. ಕರ್ನಾಟಕದಲ್ಲಿ ನಕ್ಸಲ್ ಚಳವಳಿ ಒಂದು ಮಟ್ಟಿಗೆ ಅಂತ್ಯವಾಗಿತ್ತೆಂದೇ ಈಗ ಹೇಳಲಾಗ್ತಾ ಇದೆ. ಈಗಾಗಲೇ ಶರಣಾಗತರಾಗಿ ಮುಖ್ಯವಾಹಿನಿಗೆ ಬಂದವರ ಪರಿಸ್ಥಿತಿ ಈಗ ಹೇಗಿದೆ? ಕೆಲವರು ಜೈಲಿನಲ್ಲಿದ್ದಾರೆ, ಕೆಲವರು ಪ್ರತಿನಿತ್ಯವೂ ಕೋರ್ಟಿಗೆ ಓಡಾಡ್ತಾ ಇದ್ದಾರೆ. ಸರ್ಕಾರ ಅವರನ್ನ ಕರೆದುಕೊಂಡು ಬಂದು ಸರಿಯಾಗಿ ನಡೆಸ್ಕೊಳ್ತಾ ಇದೆಯೇ ಎಂಬ ಪ್ರಶ್ನೆಗಳು ಎದ್ದಿರುವುದಂತ ಸಹಜ. ಈ ದೆಸೆಯಲ್ಲಿ ಸರ್ಕಾರ ಕೂಡ ಎಡವಿದೆ ಅಂತ ಹೇಳ್ಬೋದು. ಇಂತಹ ಮಿತಿಗಳ ನಡುವೆಯೂ ಇದು ಒಪ್ಪಿತವಾದಂತಹ ಪ್ರಜಾಸತ್ತಾತ್ಮಕ ಮಾರ್ಗವನ್ನ ಕರ್ನಾಟಕ ಸರ್ಕಾರ ಅನುಸರಿಸಿದೆ ಎಂದೇ ಹೇಳ್ಬೇಕು. ನೂರ್ ಶ್ರೀಧರ್, ಸಿರಿಮನೆ ನಾಗರಾಜ್ರಂತಹ ಹಿರಿಯರು ನಕ್ಸಲ್ ಹೋರಾಟದಿಂದ ಹೊರಬಂದ ನಂತರವೂ ಕೂಡ ದಿನನಿತ್ಯವೂ ಜನಪರ ಚಳುವಳಿಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಳ್ತಿರೋದನ್ನ ತಮ್ಗೆಲ್ಲ ಗೊತ್ತೇ ಇದೆ. ಇಂಥ ಇಡೀ ದೇಶದಲ್ಲಿ ಹೊಸ ಮಾದರಿಯನ್ನ ಹುಟ್ಟಿ ಹಾಕಿದ ಕೀರ್ತಿ ಸಿದ್ದರಾಮಯ್ಯನವರಿಗೆ ಸಲ್ತದೆ. ಸೊ ಈ ಮೂಲಕ ಅಮಿತ್ ಶಾ ಮಾದರಿಗೂ ಸಿದ್ದರಾಮಯ್ಯನವರ ಮಾದರಿಗೂ ಇರುವ ವ್ಯತ್ಯಾಸ ಇಲ್ಲಿ ಗಮನಿಸಬಹುದು. ಸದ್ಯಕ್ಕೆ ಇದು ಈ ದಿನದ ವಿಶೇಷ. ನೋಡ್ತಾ ಇರಿ PeepalTV. ನಮಸ್ಕಾರ.